ವೃಶ್ಚಿಕ ರಾಶಿ ಸಾಮಾನ್ಯವಾಗಿ ಅನೇಕ ಭಾರತದ ಲೀಡರ್ ಜಾತಕಗಳು ವೃಶ್ಚಿಕ ರಾಶಿಯವರೇ ಆಗಿದ್ದಾರೆ. ಮೋದಿ, ಮಾನ್ಯ ಯಡಿಯೂರಪ್ಪ, ವಿಜಯೇಂದ್ರ, ಪ್ರಹ್ಲಾದ ಜೋಶಿ, ಹೀಗೆ ಅನೇಕ ಜನರು ವೃಶ್ಚಿಕ ರಾಶಿಯವರೇ ಇದ್ದು, ಮೇವರೆಗೆ ವೃಶ್ಚಿಕ ರಾಶಿ ಮೇ ಒಂದನೇ ತಾರೀಕಿನವರೆಗೆ ವೃಶ್ಚಿಕ ರಾಶಿಗೆ ಶನಿ ಮತ್ತು ಗುರು ಇಬ್ಬರೂ ಸರಿಯಾಗಿ ಇಲ್ಲ. ಆರನೇ ಗುರು, ಐದನೇ ಶನಿ. ಮೇ ನಂತರ, ಮೇ ಒಂದನೇ ತಾರೀಕಿನ ನಂತರ ಈ ರಾಶಿಯವರು ಅತ್ಯಂತ ಏಳನೇ ಗುರುಬಲವನ್ನು, ಏಳನೇ ಸ್ಥಾನ ಗುರುವಿನ ಸಂಪೂರ್ಣ ದೃಷ್ಟಿ ಈ ರಾಶಿಯವರಿಗೆ ಬರುವುದರಿಂದ, ಜೊತೆಯಲ್ಲಿ ಈ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಮೀನ ಲಗ್ನ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರುವುದರಿಂದ, ಲಗ್ನದಲ್ಲೇ ಗುರು ಇರುವುದರಿಂದ, ಗುರುವಿನ ಸಂಪೂರ್ಣ ದೃಷ್ಟಿ ಅವನ ರಾಶಿ ಮೇಲೆ ಇರುವುದರಿಂದ ಈ ಸಲ ಕೇಂದ್ರದಲ್ಲಿ ಮೋದಿ ಆಡಳಿತದ ಎನ್ ಡಿ ಎ ಪಕ್ಷ ಮುನ್ನೂರೈವತ್ತಕ್ಕಿಂತಲೂ ಹೆಚ್ಚು ಸ್ಥಾನ ಪಡೆದು ಅದು ಮೂರನೇ ಬಾರಿ ಭಾರತವನ್ನು ಆಳುವಂಥ ಒಂದು ಅವಕಾಶವನ್ನು ಪಡೆಯುತ್ತದೆ ಖಂಡಿತವಾಗಿ. ಹಾಗೆ ಕರ್ನಾಟಕದಲ್ಲಿಯೂ ಬಿ ಜೆ ಪಿ ಪಕ್ಷವು ಇಪ್ಪತ್ತಕ್ಕಿಂತಲೂ ಹೆಚ್ಚು ಸ್ಥಾನವನ್ನು ಪಡೆದು ಈ ಹಿಂದಿನಷ್ಟು ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಪಡೆಯಲು ಆಗಲಿಲ್ಲದಿದ್ದರೂ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆದು ಇವರು ಮೋದಿ ಆಡಳಿತಕ್ಕೆ ಅನುಕೂಲ ಮಾಡಿಕೊಡುವ ಎಲ್ಲ ಸಾಧ್ಯತೆ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಭಿನ್ನಾಭಿಪ್ರಾಯ ಉಂಟಾಗಿ ಅವರು ಎನ್ ಇಂಡಿಯಾ ಒಕ್ಕೂಟ ಮಾಡಿಕೊಂಡರೂ ಅವರು ಮೋದಿಗೆ ಶರಣಾಗುವಂಥ ಪರಿಸ್ಥಿತಿ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾಣಬಹುದು. ವೃಶ್ಚಿಕ ರಾಶಿಯವರು ಆಂಜನೇಯನಿಗೆ ಎಳ್ಳೆಣ್ಣೆ ದೀಪ ಹಚ್ಚುವುದು, ಹನುಮಾನ್ ಚಾಲೀಸ್ ಪಠಣ, ಹವಳ ರತ್ನ ಧಾರಣೆ ಮಾಡುವುದು, ತೊಗರಿ ಬೇಳೆಯನ್ನು ದಾನ ಮಾಡುವುದರಿಂದ ಇವರು ಇನ್ನೂ ಹೆಚ್ಚಿನ ಫಲವನ್ನು ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಇಲೆಕ್ಷನ್ನಲ್ಲಿ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನವನ್ನು ಪಡೆಯಲು ಸಾಧ್ಯವಿದೆ.